29 leads, right? Solar ಬಿಸ್ನೆಸ್ಗೆ ಬರೀ 29 ರೂಪಾಯಿಗೆ. Can you see this? 29 ರೂಪಾಯಿಗೆ ಒಂದು ಲೀಡ್ ಬಂದಿದೆ, 847 ರೂಪಾಯಿ ಖರ್ಚು ಮಾಡಿದ್ದಾರೆ. ಸೊ ವಾಟರ್ ಇರಿಗೇಷನ್ ಅಂದ್ರೆ ಅಗ್ರಿಕಲ್ಚರ್ ಬಿಸ್ನೆಸ್ 32 ಲೀಡ್ಸ್ ಬಂದಿದೆ, 51 ರೂಪಾಯಿ ಒಂದು ಲೀಡ್, ರೈಟ್? ಎಷ್ಟು ಸ್ಪೆಂಡ್ ಮಾಡಿದ್ದಾರೆ? ₹1600 ಸ್ಪೆಂಡ್ ಮಾಡಿದ್ದಾರೆ. ಸೊ ಇದು ಹಿಯರಿಂಗ್ ಏಡ್ ಮತ್ತೆ ಸ್ಪೀಚ್ ಥೆರಪಿ ಕೊಡುವಂತ ಕ್ಲಿನಿಕ್ ಡಾಕ್ಟರ್ದು ಇದು 12 ಲೀಡ್ ಬಂದಿದೆ, 70 ರೂಪಾಯಿಗೆ ಒಂದು ಲೀಡ್ ಬಂದಿದೆ. ಅಂಡ್ ಇದು ಬಂದ್ಬಿಟ್ಟು 204 ಲೀಡ್ ಬಂದಿದೆ ಚಿಟ್ ಫಂಡ್ ಕಂಪನಿಗೆ, ರೈಟ್? ಸೊ ನಮ್ಮ ಬಿಸ್ನೆಸ್ ಟೈಕೂನ್ ಅಕಾಡೆಮಿ ಮೈಸೂರು ಚಾಪ್ಟರ್ ಇದು 88 ಲೀಡ್ ಬಂದಿದೆ, 80 ರೂಪಾಯಿ, 89 ರೂಪಾಯಿ ಒಂದು ಲೀಡಿಗೆ, ರೈಟ್? ಸೊ 177 ಲೀಡು ಬಸವೇಶ್ವರ್ ನಗರ, ಬಿಸ್ನೆಸ್ ಟೈಕೂನ್ ಅಕಾಡೆಮಿಯ ಬಸವೇಶ್ವರ ನಗರ ಚಾಪ್ಟರು 71 ರೂಪಾಯಿಗೆ ಒಂದು ಲೀಡು. ಆ್ಯಂಡ್ 121 ಲೀಡು ತುಮಕೂರು ಚಾಪ್ಟರ್ಗೆ BTA 81 ರೂಪಾಯಿಗೆ ಒಂದು ಲೀಡ್ ಬಂದಿದೆ. ಆ್ಯಂಡ್ ನಮ್ಮ ಡಾಕ್ಟರ್ ಅಮೃತ ಅವರ ಅಂಜನಾ ನಗರ್ ಚಾಪ್ಟರ್ 39 ಲೀಡ್ ಬಂದಿದೆ, 78 ರೂಪಾಯಿಗೆ ಒಂದು ಲೀಡು. ಸೊ ತುಂಬಾ ಜನ ಆಸ್ ಅ ಬಿಸ್ನೆಸ್ ಓನರ್ ನೀವು ಯೋಚನೆ ಮಾಡ್ತಾ ಇದ್ದೀರಾ, ಲೀಡ್ಸ್ ಬರ್ತಾ ಇಲ್ಲ, ಆಫ್ಲೈನ್ ಅಲ್ಲಿ ಬಿಸ್ನೆಸ್ ಮಾಡ್ತಾ ಇದ್ದೀನಿ, ಇನ್ನೂ ಆನ್ಲೈನ್ ತಂದಿಲ್ಲ, ಎನ್ಕ್ವೈರೀಸ್ ಬರ್ತಾ ಇಲ್ಲ, ಲಕ್ಷಾಂತರ ರೂಪಾಯಿ ದುಡ್ಡು ಹಾಕಿ ಶೋರೂಮ್ ಓಪನ್ ಮಾಡ್ಬಿಟ್ಟಿದ್ದೀನಿ, ಆಫೀಸ್ ಓಪನ್ ಮಾಡಿದೀನಿ, ಬಟ್ ಆದ್ರೆ ಎನ್ಕ್ವೈರೀಸೇ ಬರ್ತಾ ಇಲ್ಲ ಅಂತ ಹೇಳ್ಬಿಟ್ಟು. This is the best time to come to online. So ನೀವು ಈ ತರ ಆನ್ಲೈನ್ಗೆ ಬಂದು ನಿಮ್ಮ ಬಿಸ್ನೆಸ್ಗೆ ಬೇಕಾಗಿರೋ ಎನ್ಕ್ವೈರಿ ಲೀಡ್ಸ್ ಕಸ್ಟಮರ್ನ ಜನರೇಟ್ ಮಾಡಕ್ ಇಂಟ್ರೆಸ್ಟ್ ಇದೆಯಾ? ಹಾಗಾದ್ರೆ ಬಿಸ್ನೆಸ್ ಟೈಕೂನ್ ಅಕಾಡೆಮಿ ಕಡೆಯಿಂದ ನಿಮ್ಗೊಂದು ಖುಷಿಯಾದಂತ ವಿಚಾರ ಏನಂದ್ರೆ, ಕನ್ನಡ ರಾಜ್ಯೋತ್ಸವದ ಪ್ರಯುಕ್ತ ಈ ತಿಂಗಳು ನವೆಂಬರ್ 11, 12, 13 3 ದಿನ ಲೈವ್ ಅಲ್ಲಿ ಕ್ಲಾಸ್ನ ಕಂಡಕ್ಟ್ ಮಾಡ್ತಾ ಇದ್ದೀವಿ. ಅಂಡ್ ಈ 3 ದಿನದ ಕ್ಲಾಸಲ್ಲಿ ನೀವು ಲೀಡ್ಸ್ನ ಹೆಂಗ್ ಜನರೇಟ್ ಮಾಡಬೇಕು, ಆಡ್ಸ್ನ ಹೆಂಗ್ ರನ್ ಮಾಡಬೇಕು, ಕಂಪ್ಲೀಟ್ ಆಟೋಮೇಷನ್ನ ಯೂಸ್ ಮಾಡಿ, AI ನ ಬಳಸ್ಕೊಂಡು ಆಟೋಮೇಷನ್ನ ಯೂಸ್ ಮಾಡಿ ಹೇಗೆ ನಿಮ್ಮ ಕಸ್ಟಮರ್ಗೆ ಕಮ್ಯುನಿಕೇಟ್ ಮಾಡಬೇಕು, ನಿಮ್ಮ ಟೈಮ್ನ ಸೇವ್ ಮಾಡ್ಕೊಳ್ಬೇಕು ಅಂತ ಕಲಿತೀರಾ. ಅಂಡ್ ಇಷ್ಟೆಲ್ಲ ಒಂದೇ ಪ್ಲಾಟ್ಫಾರ್ಮ್ ಇಂದ ಮಾಡಬಹುದು ಅನ್ನೋದನ್ನ ಕಲಿತೀರಾ. That is Tycob, right? So 1/10 of the cost ಅಲ್ಲಿ ಇದನ್ನೆಲ್ಲ ಮಾಡ್ಬೋದು ನಾವು. ಸೊ ನೀವು ಇದನ್ನ ಕಲಿಬೇಕು ಅಂತ ನಿಮ್ಗೆ ಇಂಟ್ರೆಸ್ಟ್ ಇದೆ ಅಂತ ಹೇಳಿದ್ರೆ ಕೆಳಗಡೆ ಕಮೆಂಟ್ ಅಲ್ಲಿ ಟೈಕೋಬ್ ಅಂತ ಹೇಳ್ಬಿಟ್ಟು ಟೈಪ್ ಮಾಡಿ, TYCOB, ಟೈಕೋಬ್ ಅಂತ ಟೈಪ್ ಮಾಡಿ, ನಿಮ್ಗೆ ರಿಪ್ಲೈ ಬರುತ್ತೆ. ಅದರಲ್ಲಿ ವಾಟ್ಸ್ಆಪ್ ಗ್ರೂಪ್ ಇರುತ್ತೆ, ಆ ಗ್ರೂಪಿಗೆ ಜಾಯಿನ್ ಆಗಿ. ಝೂಮ್ ಲಿಂಕ್ ನಿಮ್ಗೆ ಅಲ್ಲಿ ಸಿಗುತ್ತೆ. I see you in the session.